ಟಿ ನರಸೀಪುರದ ಗುರುಭವನದಲ್ಲಿ ಲೋಕಾಯುಕ್ತರ ವತಿಯಿಂದ ಸಾರ್ವಜನಿಕರ ದೂರು ಸ್ವೀಕಾರ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಲೋಕಾಯುಕ್ತ ಡಿವೈಎಸ್ಪಿ ಶ್ರೀ ವೆಂಕಟೇಶ್ ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಒಟ್ಟು ಇಪ್ಪತ್ತೊಂದು ದೂರುಗಳ ಅರ್ಜಿಗಳನ್ನು ಸ್ವೀಕರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಿವೈಎಸ್ಪಿ ವೆಂಕಟೇಶ್ ಅವರು, ಸಾರ್ವಜನಿಕರನ್ನು ಇಲ್ಲಸಲ್ಲದ ನೆಪಗಳಿಂದ ವಿನಾಕಾರಣ ಅಲೆದಾಡಿಸಬೇಡಿ, ಸಮಯಕ್ಕೆ ಸರಿಯಾಗಿ ಅರ್ಜಿಗಳನ್ನು ವಿಲೇವಾರಿ ಮಾಡಿ ಎಂದು ಅಧಿಕಾರಿಗಳಿಗೆ ಸೂಚಿಸಿದರು.
ನೀವು ಬಂದಾಗ ನಿಮ್ಮ ಜೋಬಲ್ಲಿ ದುಡ್ಡು ಎಷ್ಟಿತ್ತು ಅದನ್ನು ನೀವು ಡಿಕ್ಲೇರ್ ಮಾಡಬೇಕು. ಮತ್ತು ಸಂಜೆ ಹೋಗ್ಬೇಕಾದ್ರೆ ಎಷ್ಟು ಗಂಟೆಗೆ ಹೋಗಿದ್ರಿ, ಎಷ್ಟು ದುಡ್ಡಿತ್ತು. ಇದಾದಮೇಲೆ ಇನ್ನೊಂದು ಇಂಪಾರ್ಟೆಂಟು ಅಂದರೆ movement register. Movement register compulsory ಇರಬೇಕು. ಈಗ ಸಾರ್ವಜನಿಕರು ಯಾರೋ ಬರ್ತಾರೆ, ಕಚೇರಿಯಲ್ಲಿ ಯಾರೂ ಇರಲ್ಲ, ಯಾರೋ ಒಬ್ಬ ಅಟೆಂಡ್ರೋ, ಪಿ ಒನೋ, ಇನ್ನೊಬ್ಬ ಕ್ಲಾರ್ಕೋ ಬಿಟ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಕೇಳಿದ್ರೆ ಯಾವ ಫೀಲ್ಡ್ ಕೆಲ್ಸಕ್ಕೆ ಹೋಗಿದ್ದಾರೆ, ಅಲ್ಲಿಗೆ ಹೋಗಿದ್ದಾರೆ, ಇಲ್ಲಿಗೆ ಹೋಗಿದ್ದಾರೆ ಅಂತೇಳಿ ಹೇಳ್ತಾರೆ. ಈವನ್ ನಾವು ಅಧಿಕಾರಿಗಳು ಬಂದ ಸಂದರ್ಭದಲ್ಲೂ ಕೂಡ ಅವರು ಸೇಮ್ ಇಲ್ಲ, ಫೀಲ್ಡ್ ಇದಕ್ಕೆ ಹೋಗಿದ್ದಾರೆ, ಫೀಲ್ಡ್ ಇನ್ವೆಸ್ಟಿಗೇಷನ್ ಹೋಗಿದ್ದಾರೆ, ಅಥವಾ ಯಾವುದೋ ಒಂದು ಸ್ಪಾಟ್ ವಿಸಿಟ್ಗೆ ಹೋಗಿದ್ದಾರೆ ಅಂತಾರೆ. ಅದು ಇಲ್ಲ, ಯಾವುದೇ ನೀವು ಹೋಗಿ, ಆದರೆ ನಿಮ್ಮಲ್ಲಿ ಮೂಮೆಂಟ್ ರಿಜಿಸ್ಟರ್, ಚಲನಾ ವಹಿ ಅಂತ ಏನಿದೆಯಲ್ಲ, ಆ ಚಲನಾ ವಹಿಯಲ್ಲಿ ಕಂಪಲ್ಸರಿಯಾಗಿ ನೀವು ಎಷ್ಟು, ಯಾವ ದಿನ ಎಷ್ಟು ಗಂಟೆಗೆ ಏನು ಕೆಲಸಕ್ಕೆ ಹೋಗ್ತಾ ಇದ್ದೀರಿ ಅನ್ನೋದನ್ನ ಬರೆದು ಬಿಟ್ಟು ಅಲ್ಲಿ ಸೈನ್ ಹಾಕ್ಬಿಟ್ಟು ಹೋಗಬೇಕು. ಇದು ಕಂಪಲ್ಸರಿ. ಎಲ್ಲ ಒಂದು ಆಫೀಸಲ್ಲಿ ಬಂದಾಗ ನಾವು ಲೋಕಾಯುಕ್ತದಿಂದ ಯಾವುದೇ ಆಗಲಿ ಕಚೇರಿ ಭೇಟಿ ಮಾಡಿದ್ರೆ ಕಂಪಲ್ಸರಿ ನೋಡ್ತೀವಿ ಇದನ್ನ. ಹಾಗಾಗಿ ದಯವಿಟ್ಟು ಇದನ್ನ ಕಂಪಲ್ಸರಿ ಮೇಂಟೈನ್ ಮಾಡಬೇಕು. ಇಲ್ಲ ಅಂದರೆ ನಿಮ್ಮ ಮೇಲಾಧಿಕಾರಿಗೆ ಯಾರು ಆ ಥರ ಬರೆದಿರೋದಿಲ್ಲ ಅವ್ರ ಮೇಲೆ ಶಿಸ್ತು ಕ್ರಮಕ್ಕೆ, ಇಲಾಖಾ ವಿಚಾರಣೆಗೆ ಅವ್ರ ಮೇಲೆ ಬರಿಬೇಕಾಗುತ್ತೆ. ಅದಕ್ಕೆ ಅವಕಾಶ ಕೊಡೋದು ಬೇಡ. ದಯವಿಟ್ಟು ಪ್ರತಿಯೊಬ್ಬ ಅಧಿಕಾರಿಯು ಈ ಕಂಪಲ್ಸರಿ ಈ ಮೂರು ರಿಜಿಸ್ಟ್ರು, ಕ್ಯಾಶ್ ಡಿಕ್ಲರೇಷನ್ನು, ಅಟೆಂಡೆನ್ಸು ಮೇಂಟೈನ್ ಮಾಡಬೇಕು. ಮತ್ತು ನಂತರದಲ್ಲಿ ನಿಮ್ಮಲ್ಲಿ ಬರ್ತಕ್ಕಂಥ ಸಾರ್ವಜನಿಕರಿಗೆ ಸೌಜನ್ಯಯುತವಾಗಿ ಅವ್ರನ್ನ ಕೂರಿಸ್ತಕ್ಕಂಥದ್ದು, ಮತ್ತು ಆಮೇಲೆ ಅವ್ರಿಗೆ ಮಿನಿಮಮ್ ರಿಕ್ವೈರ್ಮೆಂಟ್ ಏನಿರುತ್ತೆ, ಕುಡಿಯೋಕ್ಕೆ ನೀರು, ಆಮೇಲೆ ಪ್ರತಿಯೊಂದು ಕಚೇರಿಯಲ್ಲಿ ಲೋಕಾಯುಕ್ತ ಬೋರ್ಡು ಡಿಸ್ಪ್ಲೇ ಮಾಡಬೇಕು. ಅದರಲ್ಲಿ ಎಲ್ಲ ಅಧಿಕಾರಿಗಳ ಫೋನ್ ನಂಬರು ಡಿಸ್ಪ್ಲೇ ಆಗಿರಬೇಕು, ಮೊಬೈಲ್ ನಂಬರು. ಅದು ಎಲ್ಲ ಕಚೇರಿಯಲ್ಲೂ ಇದೆ ಅಲ್ಲ? ಇಲ್ವಾ? ಇದೆಯಾ ಬೋರ್ಡು? ಹಾ, ಬೇಕಾದ್ರೆ ವಾಟ್ಸಪ್ಪಲ್ಲಿ ಅದನ್ನ ಗ್ರೂಪಿಗೆ ಹಾಕಿಸ್ತೀನಿ, ಇವ್ರು ನಿಮ್ಮ ಇ ಅವ್ರಿಗೆ ಹೇಳಿ ಹಾಕಿಸ್ತೀನಿ. ನೋಡಿ ಇ ಅವರೇ, ನಿಮ್ಮ ಜವಾಬ್ದಾರಿ ಅದು. ಪ್ರತಿಯೊಂದು ಕಚೇರಿಯಲ್ಲೂ ಲೋಕಾಯುಕ್ತ ಬೋರ್ಡ್ ಇರಲೇಬೇಕು. ಅದರಲ್ಲಿ ಎಸ್ ಪಿ ಅವ್ರ number, D Y S P's number, police inspector number compulsory ಇರಬೇಕು. ಅದು ನೀವು ನೋಡ್ಕೋಬೇಕು. ನೀವು ವಿಸಿಟ್ ಹೋದಾಗ ಫಸ್ಟು ನೋಡಬೇಕಾಗಿರೋದು ಅದು. ಆಮೇಲೆ ನಾವು ಹೇಳಿದ್ವಲ್ಲ, movement register, cash declaration, attendance ಇವೆಲ್ಲ ಚೆಕ್ ಮಾಡಬೇಕು. ಆಯಿತಾ? ನಾನು ರೀಸೆಂಟಾಗಿ ಬಂದಿದ್ದೀನಿ, ಅದೆಲ್ಲ ಯಾವುದು ಏನು ಹೇಳಿದ್ರು ನಡೆಯೋದಿಲ್ಲ.
ಆಯ್ತಾ? ಹಾಗಾಗಿ ದಯವಿಟ್ಟು ನೀವು ಎಲ್ಲ ಒಂದು ಕಚೇರಿ ಭೇಟಿ ನೀಡಿದಾಗ ಅದನ್ನ ನೋಡಿ, ಎಲ್ಲ ಕಡೆ ಆ ಬೋರ್ಡ್ ಇರಬೇಕು.
ಈ ಸಂದರ್ಭದಲ್ಲಿ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಶ್ರೀ ಉಮೇಶ್, ಲೋಕಾಯುಕ್ತ ಸಿಬ್ಬಂದಿ ಹಾಗೂ ವಿವಿಧ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.